ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ನಾಲ್ಕನೇ ತರಗತಿಯ ಕನ್ನಡದಲ್ಲಿ ಎಸ್ ಎ ಒನ್ಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ನೋಡ್ತಾ ಹೋಗೋಣ ಮಕ್ಕಳ. ನಿಮಗೆ ಉತ್ತರವನ್ನು ಬರೆಯೋದಕ್ಕೆ ಸಮಯಾವಕಾಶ ಬಂದು ತೊಂಬತ್ತು ನಿಮಿಷಗಳು, ಒಟ್ಟು ಅಂಕಗಳು ನಲವತ್ತಾಗಿರುತ್ತೆ ಮಕ್ಕಳ. ನೋಡಿ, ಫಸ್ಟ್ ಹೆಡ್ಡಿಂಗ್ನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಆಯ್ಕೆಗಳಲ್ಲಿ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ನಿಮಗೆ ಒಂದು ಅಂಕದಂತೆ ನಾಲ್ಕು ಪ್ರಶ್ನೆ ಇರುತ್ತೆ ಮಕ್ಕಳ. ಪ್ರಶ್ನೆ ಒಂದರಲ್ಲಿ ಕುವೆಂಪುರವರ ಪೂರ್ಣ ಹೆಸರು ಡ್ಯಾಶ್. ನಿಮ್ಮ ಆಯ್ಕೆಗಳು ಪುಟ್ಟಪ್ಪ, ವೆಂಕಟಪ್ಪ, ಪಾಟೀಲ್ ಪುಟ್ಟಪ್ಪ ಹಾಗೂ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಪ್ರಶ್ನೆ ಎರಡು ನೋಡಿ, ಇವುಗಳಲ್ಲಿ ಮಕ್ಕಳ ಪತ್ರಿಕೆ ಡ್ಯಾಶ್. ಆಯ್ಕೆಗಳು ಬಾಲಮಂಗಳ, ವಿಜಯ ಕರ್ನಾಟಕ, ಪ್ರಜಾವಾಣಿ ಹಾಗೂ ಸಂಯುಕ್ತ ಕರ್ನಾಟಕ. ಇದಕ್ಕೆ ಸರಿಯಾದ ಉತ್ತರ ಬಾಲಮಂಗಳ. ಪ್ರಶ್ನೆ ಮೂರು, ಆವಿ ತಣಿದು ಭಾರವಾಗಿ ಡ್ಯಾಶ್. ಆಯ್ಕೆಗಳು ಮೇಲಕ್ಕೇರಿತು, ಬೀಸಿ ಬಂದಿತು, ಕುಸಿಯತೊಡಗಿತು ಹಾಗೂ ತುಂಬಿ ಹರಿಯಿತು. ಇದಕ್ಕೆ ಸರಿಯಾದ ಉತ್ತರ ಕುಸಿಯತೊಡಗಿತು. ಪ್ರಶ್ನೆ ನಾಲ್ಕು, ಹಗಲಿನಲ್ಲಿ ಬೆಳಕನ್ನು ನೀಡುವವರು ಡ್ಯಾಶ್. ಆಯ್ಕೆಗಳು ಮೌರ್ಯ, ಕ್ಯಾಂಡಲ್, ಸೂರ್ಯ ಹಾಗೂ ಆರ್ಯ. ಇದಕ್ಕೆ ಸರಿಯಾದ ಉತ್ತರ ಸೂರ್ಯ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನವುಗಳಿಗೆ ಸೂಚಿಸಿದಂತೆ ಉತ್ತರಿಸಿ. ಒಂದು ಅಂಕದಂತೆ ಎಂಟು ಪ್ರಶ್ನೆಗಳಿರುತ್ತೆ ಮಕ್ಕಳ. ಪ್ರಶ್ನೆ ಐದರಲ್ಲಿ ಈ ಪದಗಳನ್ನು ಕೂಡಿಸಿ ಬರೆಯಿರಿ. ಇಲ್ಲಿ ಏನು ಸೂಚನೆ ಕೊಟ್ಟಿರ್ತಾರೋ ಅದಕ್ಕೆ ತಕ್ಕ ಹಾಗೆ ನಾವು ಅಂತರ ಉತ್ತರವನ್ನು ಬರಿಬೇಕಾಗತ್ತೆ. ತಾಯಿಯ ಪ್ಲಸ್ ಅಪ್ಪುಗೆ ಏನಾಗುತ್ತೆ? ತಾಯಿಯಪ್ಪುಗೆ. ಪ್ರಶ್ನೆ ಆರರಲ್ಲಿ ಈ ಗಾದೆಯನ್ನು ಪೂರ್ಣಗೊಳಿಸಿ. ಇಲ್ಲಿ ಅರ್ಧ ಗಾದೆ ಮಾತನ್ನು ಕೊಟ್ಟಿದ್ದಾರೆ ಮಕ್ಕಳ, ಬಾಕಿ ಅರ್ಧನ ನಾವು ಬರೀಬೇಕಾಗತ್ತೆ. ಓಕೆನಾ? ವಿದ್ಯೆ ವಿನಯವನ್ನು ಕಲಿಸುತ್ತದೆ, ಬುದ್ಧಿ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಬುದ್ಧಿ ವಿವೇಕವನ್ನು ಕಲಿಸುತ್ತದೆ ಅಂತ ನೀವು ಬರೀಬೇಕು. ಪ್ರಶ್ನೆ ಏಳರಲ್ಲಿ ಈ ಪದವನ್ನು ಬಿಡಿಸಿ ಬರೆಯಿರಿ. ವಿದ್ಯಾಭ್ಯಾಸ. ಬಿಡಿಸಿ ಬರೆದಾಗ ಏನಾಗುತ್ತೆ? ವಿದ್ಯಾ ಪ್ಲಸ್ ಅಭ್ಯಾಸ. ಪ್ರಶ್ನೆ ಎಂಟು, ಕೊಟ್ಟಿರುವ ಪದಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಬರೆಯಿರಿ. ಇಲ್ಲಿ ನೆಲ, ಭೂಮಿ, ಗಗನ, ಧರೆ ಅಂತ ಕೊಟ್ಟಿದ್ದಾರೆ. ಇದಿಷ್ಟು ಭೂಮಿಗೆ ಸಂಬಂಧಪಟ್ಟದ್ದು, ಆದರೆ ಗಗನ ಮಾತ್ರ ಬಾನಿಗೆ ಸಂಬಂಧಪಟ್ಟದ್ದು ಅಲ್ವಾ? ಹಾಗಾಗಿ ಗುಂಪಿಗೆ ಸೇರದ ಪದ ಗಗನ.
ಪ್ರಶ್ನೆ ಒಂಬತ್ತು, ಈ ಪದಕ್ಕೆ ವಿರುದ್ಧ ಪದ ಬರೆಯಿರಿ. ಭಯ, ನಿರ್ಭಯ. ಪ್ರಶ್ನೆ ಹತ್ತರಲ್ಲಿ ಈ ಪದವನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ದೊಡ್ಡವರು. ಸ್ವಂತ ವಾಕ್ಯ, ದೊಡ್ಡವರ ಆಶೀರ್ವಾದ ನಮಗೆ ಬಹಳ ಮುಖ್ಯ. ಇದನ್ನೇ ಬರಿಬೇಕು ಅಂತಿಲ್ಲ ಮಕ್ಕಳ, ನಿಮ್ಗೆ ಇಷ್ಟ ಆದರೆ ಬೇರೆದು ಸಹ ನಿಮ್ಮ ಆಯ್ಕೆ ಪ್ರಕಾರ ಬರಿಬೋದು. ಪ್ರಶ್ನೆ ಹನ್ನೊಂದರಲ್ಲಿ ಕೊಟ್ಟಿರುವ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಪದ ರಚಿಸು. ಇಲ್ಲಿ ಸ, ಎ, ಸ, ತಿ, ರ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಪದ ಸರಸ್ವತಿಯೇ. ಓಕೆನಾ? ಪ್ರಶ್ನೆ ಹನ್ನೆರಡು, ಕೊಟ್ಟಿರುವ ಪದಕ್ಕೆ ವಚನ ಬದಲಿಸಿ ಬರೆಯಿರಿ. ಮಗು, ಮಕ್ಕಳು. ವಚನ ಬದಲಾದಾಗ ಮಗು ಇರೋದು ಮಕ್ಕಳು ಅಂತ ಆಗತ್ತೆ ಮಕ್ಕಳ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಹೊಂದಿಸಿ ಬರೆಯಿರಿ. ಇಲ್ಲಿ ನಿಮಗೆ ಒಟ್ಟು ನಾಲ್ಕು ಪ್ರಶ್ನೆ ಇರುತ್ತೆ ಮಕ್ಕಳ, ಒಂದು ಅಂಕದಂತೆ ಇರುತ್ತೆ. ಆ ಪಟ್ಟಿಯಲ್ಲಿರೋದನ್ನು ಬ ಪಟ್ಟಿ ಜೊತೆಗೆ ಹೊಂದಿಸ್ಕೊಂಡು ಬರಿಬೇಕಾಗತ್ತೆ. ಈಗ ನೋಡಿ, ಪ್ರಶ್ನೆ ಹದಿಮೂರರಲ್ಲಿ ಕಲಿ, ಇದಕ್ಕೆ ಉತ್ತರ ವೀರ. ಇಲ್ಲಿ ಯಾವ ಪ್ರಶ್ನೆ ನಂಬರ್ ಇದೆಯೋ ಅದನ್ನೇ ನಾನು ಹಾಕಿದ್ದೀನಿ ಮಕ್ಕಳ, ನೋಡ್ಕೊಳ್ಳಿ. ಕಲಿ, ವೀರ. ಗುಡ್ಡ ಬೆಟ್ಟ, ಉತ್ತರ ಅಡ್ಡವಾಯಿತು. ಗುಡ್ಡ ಬೆಟ್ಟ ಅಡ್ಡವಾಯಿತು. ಮದುವೆ, ಉತ್ತರ ವಿವಾಹ. ಮದುವೆ ಅಂದರೆ ವಿವಾಹ. ಭಾಗ್ಯ, ಉತ್ತರ ಅದೃಷ್ಟ. ಭಾಗ್ಯ ಅಂದರೆ ಅದೃಷ್ಟ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಒಂದು ಅಂಕದಂತೆ ಒಟ್ಟು ನಾಲ್ಕು ಪ್ರಶ್ನೆಗಳಿರುತ್ತೆ ಮಕ್ಕಳ. ಪ್ರಶ್ನೆ ಹದಿನೇಳರಲ್ಲಿ ಬೀಸೋ ಕಲ್ಲಿನ ಹಿಡಿಗೂಟದ ಹೆಸರೇನು? ಉತ್ತರ, ಬೀಸೋ ಕಲ್ಲಿನ ಹಿಡಿಗೂಟದ ಹೆಸರು ಚಂದ್ರಮತಿ. ಪ್ರಶ್ನೆ ಹದಿನೆಂಟು, ಶಿವಾಜಿಗೆ ಪ್ರತಿನಿತ್ಯ ಅವನ ತಾಯಿ ಯಾವ ಯಾವ ಕತೆಗಳನ್ನು ಹೇಳುತ್ತಿದ್ದಳು? ಉತ್ತರ ಉತ್ತರ ಶಿವಾಜಿಗೆ ಪ್ರತಿನಿತ್ಯ ಅವನ ತಾಯಿ ರಾಮಾಯಣ ಹಾಗೂ ಮಹಾಭಾರತದ ಕತೆಗಳನ್ನು ಹೇಳುತ್ತಿದ್ದಳು. ಪ್ರಶ್ನೆ ಹತ್ತೊಂಬತ್ತು, ಯಾವ ಪ್ರಾಣಿ ಸರಸರನೆ ಹರಿದು ಹೋಯಿತು? ಉತ್ತರ, ಹಾವು ಸರಸರನೆ ಹರಿದು ಹೋಯಿತು. ಪ್ರಶ್ನೆ ಇಪ್ಪತ್ತು, ಯಾವುದರ ಮೇಲೆ ಮಗ ಬರಲಿ ಎಂದು ತಾಯಿ ಹೇಳಿದ್ದಾಳೆ? ಉತ್ತರ, ಪಲ್ಲಕ್ಕಿ ಮೇಲೆ ಮಗ ಬರಲಿ ಎಂದು ತಾಯಿ ಹೇಳಿದ್ದಾಳೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಓಕೆನಾ? ಇಲ್ಲಿ ಎರಡು ಅಂಕದಂತೆ ಒಟ್ಟು ಮೂರು ಪ್ರಶ್ನೆ ಇರುತ್ತೆ. ಪ್ರಶ್ನೆ ಇಪ್ಪತ್ತೊಂದು, ಕನ್ನಡಮ್ಮನ ಹರಕೆ ಪದ್ಯದ ತಿರುಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ವಿವರಿಸಿ.
ಉತ್ತರ: ರಾಷ್ಟ್ರಕವಿ ಕುವೆಂಪುರವರು ಎಂದೆಂದಿಗೂ ಕನ್ನಡಕ್ಕಾಗಿ ಹೋರಾಡುತ್ತಾ, ಕನ್ನಡವನ್ನು ರಕ್ಷಿಸುತ್ತಾ, ಕನ್ನಡಕ್ಕಾಗಿ ಕೆಲಸ ಮಾಡು ಎಂದು ಹೇಳಿದ್ದಾರೆ. ಜೋಗುಳದ ಹರಕೆಯಿದು, ಇದನ್ನು ಮರೆತರೆ ತಾಯಿಯನ್ನು ಮರೆತಂತೆ ಎಂದು ಹೇಳಿದ್ದಾರೆ. ಕನ್ನಡ ನುಡಿಯು ತಾಯಿಯ ಹಾಲಿನಂಥ ರುಚಿಯನ್ನು ಹೊಂದಿದೆ. ಕನ್ನಡವ ನುಡಿದರೆ ಸವಿಜೇನನ್ನು ಸವಿದಂತೆ ಮತ್ತು ಈ ನಮ್ಮ ನುಡಿ ತಾಯಿಯನ್ನು ಅಪ್ಪಿಕೊಂಡಾಗ ಎಷ್ಟು ಆನಂದ ಆಗುತ್ತದೆಯೋ ಅಷ್ಟೇ ಆನಂದ ಎಂದು ಈ ಪದ್ಯದಲ್ಲಿ ಅಡಗಿದೆ. ಕನ್ನಡವನ್ನು ಮರೆತರೆ ತನ್ನ ತಾಯಿಯನ್ನೇ ಮರೆತಂತೆ. ಆದ್ದರಿಂದ ಕನ್ನಡಕ್ಕಾಗಿ ವೀರನಾಗಿ ಹೋರಾಡು ಎಂದು ಈ ಪದ್ಯದಲ್ಲಿ ಕವಿ ಕರೆ ನೀಡಿದ್ದಾರೆ. ಪ್ರಶ್ನೆ ಇಪ್ಪತ್ತೆರಡು, ಶಿವಾಜಿಯು ತನ್ನ ತಾಯಿಯಿಂದ ಕಲಿತ ಮೌಲ್ಯಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡನೇ? ಹೌದಾದರೆ ಹೇಗೆ ಎಂದು ನಿನ್ನ ಮಾತುಗಳಲ್ಲಿ ವಿವರಿಸಿ. ಉತ್ತರವನ್ನು ನೋಡಿ. ಶಿವಾಜಿ ತನ್ನ ತಾಯಿಯಿಂದ ಕಲಿತ ಮೌಲ್ಯಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಮರಾಠ ಸಾಮ್ರಾಜ್ಯದ ಉನ್ನತಿಗೆ ಕಾರಣನಾದನು. ಔರಂಗಜೇಬನ ವಿರುದ್ಧ ಹೋರಾಡಿ ಜಯ ಗಳಿಸಿದನು. ಶಿವಾಜಿಯ ಪಟ್ಟಾಭಿಷೇಕವು ತಾಯಿಯ ಕನಸಿನಂತೆ ನೆರವೇರಿತು. ಪ್ರಶ್ನೆ ಇಪ್ಪತ್ತ್ಮೂರು, ಮೋಡ ನನಗಿಂತಲೂ ದೊಡ್ಡವನು ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಉತ್ತರ: ಈ ಮಾತನ್ನು ಸೂರ್ಯನು ತಂದೆ ತಾಯಿ ಇಲಿಗಳಿಗೆ ಹೇಳಿದನು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಮೂರು ಅಂಕದಂತೆ ಎರಡು ಪ್ರಶ್ನೆಗಳಿರ್ತವೆ ಮಕ್ಕಳ. ಪ್ರಶ್ನೆ ಇಪ್ಪತ್ನಾಲ್ಕರಲ್ಲಿ ನೋಡಿ, ಬೆಳೆ ಬೆಳೆಯುವ ಹಂತಗಳನ್ನು ಕ್ರಮವಾಗಿ ಜೋಡಿಸಿ ಬರೆಯಿರಿ. ಇಲ್ಲಿ ಕೊಟ್ಟಿರೋ ಅಂತಹ ವಾಕ್ಯಗಳನ್ನು ಕ್ರಮವಾಗಿ ಜೋಡಣೆ ಮಾಡಬೇಕು. ಯಾವ ರೀತಿಯಾಗಿ ಬೆಳೆ ನಾವು ಯಾವ ರೀತಿ ಬೆಳಿತೀವಿ ಅನ್ನೋದ್ರ ಬಗ್ಗೆ ಈ ಕಾನ್ಸೆಪ್ಟ್ ಇದೆ ಮಕ್ಕಳ. ನೋಡಿ, ಮೊದಲನೇದಾಗಿ ಬೆಳೆ ಕಟಾವು ಮಾಡುವುದು, ಗೊಬ್ಬರ ಹಾಕುವುದು, ಭೂಮಿಯನ್ನು ಹಸನು ಮಾಡುವುದು, ನೀರು ಹಾಯಿಸುವುದು ಹಾಗೂ ಬಿತ್ತನೆ ಮಾಡುವುದು. ಈ ಒಂದು ಕ್ರಮವನ್ನು ಸರಿಯಾಗಿ ಜೋಡಣೆ ಮಾಡಿ ಬರೆಯೋಣ. ಇವಾಗ ನೋಡಿ, ಈ ವಾಕ್ಯ ಮೊದಲಿಗೆ ಬರಬೇಕಾಗತ್ತೆ. ಭೂಮಿಯನ್ನು ಹಸನು ಮಾಡುವುದು. ಫಸ್ಟು ನಾವು ಭೂಮಿನೆಲ್ಲ ಕ್ಲೀನ್ ಮಾಡಬೇಕಲ್ವಾ? ಹಸನು ಅಂದರೆ ಕ್ಲೀನ್ ಮಾಡೋದು. ನೋಡಿ, ಎರಡನೇ ವಾಕ್ಯ ಬಂದು ಬಿತ್ತನೆ ಮಾಡುವುದು. ಈ ವಾಕ್ಯ ಎರಡನೇ ನಂಬರ್ಗೆ ಹೋಗಬೇಕು ಮಕ್ಕಳ. ಬಿತ್ತನೆ ಮಾಡುವುದು. ಮೂರನೇ ವಾಕ್ಯ ಗೊಬ್ಬರ ಹಾಕುವುದು. ಓಕೆನಾ? ನಾಲ್ಕನೇ ವಾಕ್ಯ ನೀರು ಹಾಯಿಸುವುದು. ಐದನೇ ವಾಕ್ಯ ಬೆಳೆ ಕಟಾವು ಮಾಡುವುದು. ಅರ್ಥ ಆಯ್ತಲ್ವಾ? ಪ್ರಶ್ನೆ ಇಪ್ಪತ್ತೈದರಲ್ಲಿ ಈ ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ.
ನೋಡಿ, ಇಲ್ಲಿ ಬಿಸಿಲ ಜಳಕೆ ಅನ್ನುವಂಥ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಬಿಸಿಲ ಜಳಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ಈ ರೀತಿಯಾಗಿ ಪೂರ್ಣ ಮಾಡಬೇಕು ಮಕ್ಕಳ, ಸ್ವಲ್ಪ ಬಾಯ್ ಹಾರ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ರೀಡಿಂಗ್ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ನಾಲ್ಕು ಅಂಕದಂತೆ ಎರಡು ಪ್ರಶ್ನೆಗಳಿರುತ್ತೆ ಮಕ್ಕಳ. ಪ್ರಶ್ನೆ ಇಪ್ಪತ್ತಾರು ನೋಡಿ. ಈ ಕೆಳಗಿನ ಕಥೆಯ ಸಾರಾಂಶವನ್ನು ಓದಿಕೊಂಡು ನಾಲ್ಕು ಸರಳ ಪ್ರಶ್ನೆಗಳಿಗೆ ಸರಳ ಪ್ರಶ್ನೆಗಳನ್ನು ರಚಿಸಿ. ಇಲ್ಲಿ ಯಾವುದು ಕತೆ ಕೊಡ್ತಾರೆ ಅಂತ ನಮಗೂ ಗೊತ್ತಿರೋದಿಲ್ಲ ಮಕ್ಕಳ. ಒಂದೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಂದೊಂದು ರೀತಿಯಾದಂತಹ ಕತೆಗಳಿರುತ್ತೆ. ಸಣ್ಣದಾದಂಥ ಒಂದು ಕಥೆಯನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಪ್ರಶ್ನೆಯನ್ನು ನೀವೇ ರಚನೆ ಮಾಡಿಕೊಂಡು ಉತ್ತರ ಬರೆಯೋದಕ್ಕೆ ಪ್ರಯತ್ನ ಪಡಿ ಮಕ್ಕಳ. ಪ್ರಶ್ನೆ ಇಪ್ಪತ್ತೇಳು, ನಿನ್ನ ಶಾಲೆಯಲ್ಲಿ ನಡೆದ ಆಟೋ ಪಂದ್ಯಾವಳಿಯಲ್ಲಿ ನೀನು ಭಾಗವಹಿಸಿರುವ ಬಗ್ಗೆ ನಿನ್ನ ಗೆಳತಿಗೆ ಒಂದು ಪತ್ರ ಬರೆದು ತಿಳಿಸಿ. ಇಲ್ಲಿ ನಿಮಗೆ ನಿಮ್ಮ ಶಾಲೆಯಲ್ಲಿ ಕೊಟ್ಟಿರ್ತಲ್ವ ಲೆಟರ್ ಪ್ಯಾಟರ್ನ್ ಅಂತ ಒಂದು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ನೀವು ಅವರಿಗೆ ಗೆಳತಿಗೆ ಅಥವಾ ಗೆಳೆಯನಿಗೆ ಪತ್ರವನ್ನು ಬರೆದು ನಿಮ್ಮ ಆಟದ ಬಗ್ಗೆ ತಿಳಿಸ್ಬೇಕಾಗತ್ತೆ ಮಕ್ಕಳ. ಇಲ್ಲಿಗೆ ನಾಲ್ಕನೇ ತರಗತಿಯ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಎಸ್ ಎ ಒನ್ ಮಾದರಿ ಪ್ರಶ್ನೆ ಪತ್ರಿಕೆ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಪಕ್ಕದಲ್ಲಿ ಒಂದು ಹೈಪ್ ಅನ್ನೋ ಬಟನ್ ಇದೆ, ಅದನ್ನು ಪ್ರೆಸ್ ಮಾಡಿ ಮಕ್ಕಳ. Thank you, thank you for watching. Bye bye.